ದಕ್ಷಿಣ ಕನ್ನಡ ಭಾಗದಲ್ಲೂ ಕೂಡ ಕಳೆದ 15 ದಿನಗಳಿಂದ ವ್ಯಾಪಕವಾಗಿ ಮಳೆ ಆಗ್ತಾ ಇರೋದ್ರಿಂದ ಅಲ್ಲಿನ ಜೀವ ನದಿಗಳು ಉಕ್ಕಿ ಹರಿತಾ ಇದೆ. ತುಂಬಿ ಹರಿಯುವ ನಂದಿನಿ ನದಿಯ ಮಧ್ಯೆ ಕಟೀಲು ದೇಗುಲ ಕಂಡು ಬಂದಂತಹ ದೃಶ್ಯ ನಿಮಗೆ ತೋರಿಸ್ತೀವಿ. ಅದ್ಭುತ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ದುರ್ಗಾ ಪರಮೇಶ್ವರಿ ದೇವಸ್ಥಾನವನ್ನ ನಂದಿನಿ ನದಿ ಆವರಿಸಿಕೊಂಡಿರುವಂತಹ ದೃಶ್ಯ ಇದು. ಕಟೀಲು ಕ್ಷೇತ್ರದ ವಿಹಂಗಮ ನೋಟ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ತುಂಬಿ ಹರಿತಾ ಇರುವಂತಹ ನಂದಿನಿ ನದಿ ಮಧ್ಯೆ ಕಟೀಲು ದೇಗುಲ ಕಂಡು ಬಂದಿದ್ದು ಹೀಗೆ ನೋಡಿ. ದೇವಸ್ಥಾನಕ್ಕೆ ಒಂದು ಐತಿಹಾಸಿಕ ಹಾಗೂ ಪೌರಾಣಿಕ ಕತೆ ಇದೆ. ಅದೇನಂದ್ರೆ ದುರ್ಗಾ ಪರಮೇಶ್ವರಿಯ ಪಾದವನ್ನ ನಂದಿನಿ ನದಿ ತೊಳಿತಾಳೆ ಅನ್ನೋದು ನಂಬಿಕೆ. ಸೊ ಅದೇ ರೀತಿ ಕಾಣಿಸುತ್ತೆ ಚಿತ್ರಣ. ಅಂದ್ರೆ ಕಟೀಲು ದೇವಸ್ಥಾನದ ಅಂಗಳದಲ್ಲೆಲ್ಲ ನಂದಿನಿ ನದಿಯ ನೀರು ಹರಿಯುತ್ತೆ, ಫ್ಲಡ್ ಆಗುತ್ತೆ. ಬಟ್ ದೇವಸ್ಥಾನಕ್ಕೆ ಯಾವುದೇ ಹಾನಿ ಆಗಲ್ಲ, ಜಸ್ಟ್ ಪಾದವನ್ನ ತೊಳೆಯುವಂತಹ ದೃಶ್ಯ ಕಾಣಿಸುತ್ತೆ. ನಂದಿನಿ ನದಿಯ ಜಲವಯ್ಯಾರವನ್ನ ನೀವು ಈ ದೃಶ್ಯಾವಳಿಗಳ ಮೂಲಕ ನೋಡ್ತಾ ಇದ್ದೀರಾ. ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮಧ್ಯಭಾಗದಲ್ಲಿದೆ. ಸೊ ನಂದಿನಿ ನದಿಯ ಹರಿವು ವೇಗವನ್ನ ಹೇಗೆ ಪಡ್ಕೊಂಡಿದೆ, ನಿರಂತರ ಮಳೆ ಆಗ್ತಾರೋ ಕಾರಣಕ್ಕೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ಆಕೆಯ ವಯ್ಯಾರವನ್ನ ನೀವು ಗಮನಿಸ್ತಾ ಇದ್ದೀರಾ, ನಂದಿನಿ ನದಿಯ ವಯ್ಯಾರವನ್ನ. ಸೊ ಕತೆ ಏನ್ ಹೇಳುತ್ತೆ, ಪೌರಾಣಿಕ ಕತೆ ಅಂತ ಅಂದ್ರೆ ದುರ್ಗಾ ಪರಮೇಶ್ವರಿಯ ಪಾದವನ್ನ ಈಕೆ ಬಂದು ಪ್ರತಿ ವರ್ಷ ತೊಳಿತಾಳೆ ಅನ್ನೋದು ನಂಬಿಕೆ.